Millet was the first food.
ಹ್ಞೂ
Millet is millet is the future food ಅಂತ.
ಹ್ಞೂ ಹ್ಞೂ
ಸರ್, ನಾವೇನು ಮಾಡಿಬಿಟ್ಟು ಈ ಕಲ್ಚರಲ್ಲಿ ಈ ರೈಸು, ವೀಟು, ಪಿಜ್ಜಾ ಈ ಥರದ್ದೆಲ್ಲ, ಬರ್ಗರು, ಬ್ರೆಡ್ಸು ಎಲ್ಲ ಅದನ್ನೆಲ್ಲ ಕಾಪಿ ಮಾಡೋಕ್ಕೋಗಿ ಈ ಒರಿಜಿನಲ್ ಫುಡ್ ಹೋಗ್ಬಿಡ್ತು.
ಈಗ ನಮಗೆ ವೀಟ್ ತೊಗೊಂಡ್ರೆ ಏನು ಮಾಡಬೇಕು, ಅಕ್ಕಿ ತೊಗೊಂಡ್ರೆ ಏನು ಮಾಡಬೇಕು, ಅವಲಕ್ಕಿ ತೊಗೊಂಡ್ರೆ ಏನು ಮಾಡಬೇಕು ಗೊತ್ತಿದೆ. ಆದರೆ ಸಿರಿಧಾನ್ಯವನ್ನು ತಂದಿಟ್ಟರೆ ನಾನು ಮನೇಲಿ ಅದನ್ನು ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಥವಾ ನನ್ನ ನಮ್ಮ ಮನೆ ಮನೇಲಿ ಗೊತ್ತಿಲ್ಲ. ಸೊ ಸರ್, ಇದು ಒಂದು ಸಮಸ್ಯೆ ಸರ್.
ಇವತ್ತು ಪ್ರಪಂಚದಲ್ಲಿ ಎಲ್ಲ ಕಾಯಿಲೆಗಳು ಬರ್ತಾ ಇರೋದು ಒಂದೇ ಒಂದು ಕಾರಣದಿಂದ. ಆ ಗಟ್ಟಿ ಸಿಸ್ಟಮ್ ಚೆನ್ನಾಗಿರ್ಬೇಕಾದ್ರೆ ಈ ಫೈಬರ್ ಇರಲೇಬೇಕು, ನಾವು ಹಾಕಬೇಕು ಆಹಾರದಲ್ಲಿ ನಾರಿನಂಶ.
ಕರೆಕ್ಟ್. ಹ್ಞೂ ಹ್ಞೂ
ಆ ನಾರಿನಂಶ ಯಾವ್ದ್ರಾಗಿದೆ ಅಂದರೆ ಈ ಸಿರಿಧಾನ್ಯ ಅಂದರೆ ಯಥೇಚ್ಛವಾಗಿದೆ. ಈಗ ನಮ್ಮ Bengaluru ಇದೆಯಲ್ಲ, ಸಾವಯವ ರಾಜಧಾನಿ
ಹ್ಞೂ ಹ್ಞೂ ಓಕೆ.
ಇದು. Bengaluru is most eco friendly city.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ಈ ವಿಶೇಷ ಸರಣಿ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ನಾವು ಲೈಫ್ ಸ್ಟೈಲ್ ಬಗ್ಗೆ, ಫುಡ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಆಹಾರದ ಬಗ್ಗೆ ಮಾತಾಡ್ತೀವಿ. ಕಳೆದ ಸಂಚಿಕೆಯಲ್ಲಿ ಮೂಲ ಆಹಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಸಾವಯವ ಕೃಷಿಕ ಮತ್ತು ಗ್ರೀನ್ ಪಾತ್ ರೆಸ್ಟೋರೆಂಟ್ ಇದರ ಸಂಸ್ಥಾಪಕರಾಗಿರುವಂಥ ಎಚ್ ಆರ್ ಜಯರಾಮ್ ಅವರು. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ತೆ ಸರ್.
ನಾವು ಕಳೆದ ಸಲ ಮೂಲ ಆಹಾರದ ಬಗ್ಗೆ ಮಾತಾಡಿದ್ವಿ. ಮೂಲ ಆಹಾರ ಅಂದಾಗ ಒಂದು ನಮ್ಮ ತಲೆಗೆ ಇತ್ತೀಚಿನ ದಿನಗಳಲ್ಲಿ ತಲೆಗೆ ಬರ್ತಾ ಇರೋದು ಯಾವುದಂದ್ರೆ ಅದು millets ಅಥವಾ ಸಿರಿಧಾನ್ಯ ಅಂತ ನಾವು ಕರಿತೀವಿ. ಸರ್, ಸಿರಿಧಾನ್ಯದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ಒಂದು ಸ್ಟೇಟ್ಮೆಂಟ್ ಮಾಡ್ತೀನಿ, ಇದು ತುಂಬ relevant.
ಸರ್ ಹೇಳಿ.
Millet was the first food.
ಹ್ಞೂ
Millet is millet is the future food ಅಂತ.
ಹ್ಞೂ ಹ್ಞೂ
ಅಂದರೆ ಮೊದಲನೇ ಆಹಾರ ಮನುಷ್ಯನಿಗೆ Millet ಫಸ್ಟ್ ಫುಡ್. ಇನ್ನು ಭವಿಷ್ಯದ ಆಹಾರನೂ ಸಹ ಹೌದು.
ಹ್ಞೂ ಓಕೆ
ಯಾಕೆ ಇದಕ್ಕೆ ನಾನಾ ರೀತಿಯ ಕಾರಣಗಳಿದ್ದಾವೆ. ಒಂದು ತುಂಬ ಒಂದು ಡೀಪಾಗಿ ಯೋಚನೆ ಮಾಡಿದಾಗ ಈ Millet ಅನ್ನೋದು ನಮಗೆ ಒಂದು ಮ್ಯಾಜಿಕ್ ಫುಡ್ಡಾಗಿ ಕಾಣುತ್ತೆ. ಎಷ್ಟೆಷ್ಟು ಸಮಸ್ಯೆಗಳಿಗೆ ಪರಿಹಾರ.
ಓಕೆ ಓಕೆ
ಅದು ಎಕಾಲಜಿ ಇರ್ಬೋದು, ಅಥವಾ ನೀರಿನ ಬಗ್ಗೆ ಇರ್ಬೋದು, ನಮ್ಮ ಆರೋಗ್ಯದ ಬಗ್ಗೆ ಇರ್ಬೋದು, ಆಮೇಲೆ ಬೆಳೆಯೋ ಸಿಸ್ಟಮ್ ಬಗ್ಗೆ ಇರ್ಬೋದು, ಎಲ್ಲದಕ್ಕೂ ಒಂದೊಂದು ಸೇರಿಕೊಂಡಿದೆ ನೋಡಿ.
okay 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 ಹ್ಞೂ
ಇವತ್ತು ನಾವೇನು ತಿಂತಿದ್ದೀವಿ ಹೆಚ್ಚಿಗೆ ಅಂದರೆ ಎಲ್ಲ ನಮ್ಮದು ರೈಸ್ ಮತ್ತು ವೀಟ್ ಮುಂದೆ ಮಧ್ಯದಲ್ಲಿದೆ.
ಹೌದು,
ಈಗ ನಾರ್ತ್ ಇಂಡಿಯಾಗೆ ಹೋಗ್ಬಿಟ್ರೆ ನೀವು ಫುಲ್ ಅಲ್ಲಿ ತಿಂತಾ ಇರೋದು ಹೆಚ್ಚೆಲ್ಲ ಗೋಧಿ. ನಮ್ಮಲ್ಲೂ ನಾವು ಶುರು ಮಾಡಿದ್ದೀವಿ,
ನಾವು ಶುರು ಮಾಡ್ಕೊಂಡಿದ್ದು ಒಂದು ಇಪ್ಪತ್ತು ವರ್ಷದಿಂದ ಇರಲಿಲ್ಲ.
ಇರಲಿಲ್ಲ.
ರೊಟ್ಟಿ ತಿಂತಿದ್ವಿ ನಾವು ನಮ್ಮ ಮನೇಲಿ, ನಾವು ಚಪಾತಿನ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಇಲ್ಲಿ ಸೌತ್ ಕರ್ನಾಟಕದಲ್ಲಿ ಮುದ್ದೆನೇ ಜಾಸ್ತಿ ತಿಂತಿದ್ರು, ಇವರು ಕೂಡ ಚಪಾತಿ ಶುರು ಮಾಡಿದ್ರು.
ಹ್ಞೂ ಚಪಾತಿ ಶುರು ಮಾಡಿದ್ರು, ಆಮೇಲೆ ರೈಸು.
ಹಾಂ ಹ್ಞೂ ರೈಸ್ ರೈಸ್ ಅಂತೂ ಎಲ್ಲ ಕಡೆ ಸೇರ್ಕೊಂಡು.
ಹೌದು, ಎಲ್ಲ ಒಂದು ಕಡೆ ಈ ಮುದ್ದೆನ ಸರಿಸ್ಬಿಟ್ರು ಬೇರೆ ಕಡೆ. ಆಗ ಜೋಳದ ರೊಟ್ಟಿ ಅಲ್ಲ, ನನಗೊಂದು ನಾಳೆ ಇನ್ನು ನಿಮ್ಮ ಕಡೆ ಸ್ವಲ್ಪ ಜೋಳದ ರೊಟ್ಟಿ ಉಳ್ಕೊಂಡಿದೆ.
ಇನ್ನೂ ಇದೆ ಸರ್. ನಾನು ಈಗ ಒಂದು ಕಡೆ ನಾನು ಧಾರವಾಡ ಆ ಕಡೆ ಹುಬ್ಳಿಗೆ ನೀವು ಸ್ವಲ್ಪ ಇಂಟೀರಿಯರ್ಸ್ ಸ್ವಲ್ಪ ಹೋದ್ರೆ ಸಿಟಿನಲ್ಲೂ ಕೂಡ ರೊಟ್ಟಿ ಬಡೆ ಸೌಂಡ್ ಬರುತ್ತೆ ಸರ್ ಈಗಲೂ ಕೂಡ.
ಹೌದು, ಖಂಡಿತ ಬರುತ್ತೆ. ನಮ್ಮಲ್ಲಿ ಇವತ್ತು ಹಳ್ಳಿ ಕಡೆ ಮುದ್ದೆ ತಿಂತಾ ಇದ್ದಾರೆ, ಹೌದಾ?
ವಾಪಸ್ ಮುದ್ದೆ ಅವ್ರು ಬಿಟ್ಟಿಲ್ಲ. ಹೌದು.
ಇಲ್ಲೊಂದು ಮುಖ್ಯವಾಗಿ ನಾನು ಹೇಳಬೇಕು, ನಾನು ಈ ಈ ಆಹಾರದ ಬಗ್ಗೆ ಮತ್ತು ಆರ್ಗ್ಯಾನಿಕ್ ಬಗ್ಗೆ ಕೆಲಸ ಮಾಡ್ತಾ ಸಾಕಷ್ಟು ದೇಶಗಳಿಗೆ ನಾನು ನೋಡಿದ್ದೀನಿ, ಹೋಗಿ ನೋಡಿದ್ದೀನಿ. ಇದು ಮುಖ್ಯವಾಗಿ ಒಂದು ಒಳ್ಳೆಯ ಇದು ಒಂದು ಅನುಭವ ನಾನು ಹೇಳ್ತಾ ಇರೋದು. ನಿಮಗೆ ಈ ವೆಸ್ಟರ್ನ್ ಕಂಟ್ರಿಗೆ ಹೋದರೆ ಅಥವಾ ಬೇರೆ ಬೇರೆ ಕಂಟ್ರಿಗೆ ಹೋದರೆ ಅಲ್ಲಿ ಈ ಎಲ್ಲ ಇದಾವಲ್ಲ, ಈಗ ಕೆ ಎಫ್ ಸಿ, ಈ ಎಲ್ಲ ಫಾಸ್ಟ್ ಫುಡ್ಡು ರೆಸ್ಟೋರೆಂಟ್ಗಳು ಅವೆಲ್ಲ ಅವೆಲ್ಲ ಅಲ್ಲೆಲ್ಲ ಕಡೆ ಇದಾವಲ್ಲೆಲ್ಲ.
ಹ್ಞೂ
ಅಲ್ಲಿ ಯಾರು ಅಲ್ಲಿ ಹೋಗಿ ತಿಂತಾರೆ ಅಂದರೆ ಪಾಪ ಬಡವರು ತಿಂತಾರೆ ಹೋಗಲ್ಲಿ. ಒಂದು ಈ ಪೌಂಡ್ಗೆ ಒಂದು ಡಾಲರ್ಗೆ ಸಿಕ್ಬಿಡುತ್ತೆ ಫುಡ್ಡಲ್ಲಿ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಡವರೇ ತಿನ್ನೋದೆಲ್ಲ ಅಲ್ಲಿ. ಅದನ್ನು ಅಂಥ ಸ್ಟೋರ್ಗಳಿಗೆ ಹೋಗೋದು. ಸ್ವಲ್ಪ ಅನುಕೂಲ ಇರೋರು ಅವರು ಸಾಮಾನು ತೊಗೊಂಡು ಅಡುಗೆ ಮಾಡಿ, ಆಮೇಲೆ ಅದನ್ನೆಲ್ಲ ಉಪಯೋಗಿಸಿ ಅಡುಗೆ ಮಾಡಿ, ಅವರೇ ತರಕಾರಿ ಇರುತ್ತೆ, ಇನ್ನೊಂದಿರುತ್ತೆ, ಮನೇಲಿ ಅಡುಗೆ ಮಾಡಿ ತಿಂತಾರೆ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಜನ ಅಲ್ಲಿ ಅಡುಗೆ ತುಂಬ ಕ ಮಿಡ್ಲ್ ಕ್ಲಾಸು, ಲೋವರ್ ಮಿಡ್ಲ್ ಕ್ಲಾಸೆಲ್ಲ ಆ ಥರ ತಿಂದ್ಬಿಡ್ತಾರೆ. ಬಟ್ ನಮ್ಮ ನೋಡಿ ನಗರದಲ್ಲಿ ಇವತ್ತೇನಾಗಿದೆ, ಈ ಶ್ರೀಮಂತರೆಲ್ಲ ಈ ಕೆ ಎಫ್ ಸಿ ಅದಕ್ಕೆಲ್ಲ ಹೋಗ್ತಾ ಇದ್ದಾರೆ.
ಹೌದು ಹೌದು.
ಇವತ್ತು ನಮ್ಮ ಹಳ್ಳಿ ಕಡೆ ಇವತ್ತು ಆರೋಗ್ಯವಾದ ಆಹಾರ ಊಟ ಮಾಡ್ತಾರೆ. ಈಗೆಲ್ಲ ಈ ಎಲ್ಲ ವೆಸ್ಟರ್ನ್ ಕಲ್ಚರ್ ಅಂತ ಬಂದು, ಈ ವೆಸ್ಟರ್ನ್ ಕಲ್ಚರ್ ಅಂತ ಅವರು ವೆಸ್ಟರ್ನ್ ಕಲ್ಚರ್ ತುಂಬ ಕೆಲವೆಲ್ಲ ಚೆನ್ನಾಗಿದ್ದಾವೆ, ನಾವು ರಾಂಗ್ ಕಾಪಿ ಮಾಡ್ತಾ ಇದ್ದೀವಿ
ರಾಂಗ್ ಕಾಪಿ ಮಾಡ್ತೀವಿ. Correct correct sir.
Sir. ನಾವೇನು ಮಾಡಿಬಿಟ್ಟು ಈ ಕಲ್ಚರಲ್ಲಿ ಈ ರೈಸು, ವೀಟು, ಪಿಜ್ಜಾ, ಈ ಥರದ್ದೆಲ್ಲ ಬರ್ಗರು, ಬ್ರೆಡ್ಸು ಎಲ್ಲ ಅದನ್ನೆಲ್ಲ ಕಾಪಿ ಮಾಡೋಕ್ಕೋಗಿ ಈ ಒರಿಜಿನಲ್ ಫುಡ್ ಹೋಗ್ಬಿಡ್ತು
ಸರ್, ಈ ಒರಿಜಿನಲ್ ಫುಡ್ಡಲ್ಲಿ ನೀವು millets ಅಂತ ಹೇಳಿದ್ರಿ, ಪ್ರೆಸೆಂಟ್ ಫುಡ್ಡು, ಫ್ಯೂಚರ್ ಫುಡ್ಡು ಮತ್ತು ಪಾಸ್ಟ್ ಫುಡ್ ಅಂದರೆ ನಮ್ಮ ಮೂಲ ಆಹಾರ ಅಂತ ಹೇಳಿದ್ರಿ ಸರ್. ಈಗ ನಾವು ಪ್ರೆಸೆಂಟಾಗಿ ಮಾಡ್ಕೋಬೇಕಲ್ಲ ಸರ್, ಅದನ್ನು ಪ್ರೆಸೆಂಟಲ್ಲಿ ನಾವು ತರಬೇಕು ಅಂದರೆ ಏನು ಮಾಡಬೇಕು ಸರ್?
ನೋಡಿ. ಈಗ ಈ ಮೂಲ ಆಹಾರ ಇದೆಯಲ್ಲ, ಈ millets ಅಂತ ಇದೆಯಲ್ಲ, ಇದಕ್ಕೆ ತೃಣಧಾನ್ಯ ಅಂತ ಇತ್ತು ಆ್ಯಕ್ಚುಲಿ, ಸಣ್ಣದು, ತುಂಬ ಸಣ್ಣದು.
ಹೌದು ಹೌದು ಹೌದು.
ಅದನ್ನು ಸಿರಿಧಾನ್ಯ ಅಂತ ಮಾಡಿದೆ ನಾವೇ ಇಲ್ಲೆಲ್ಲ ಸೇರಿಕೊಂಡು ಎಲ್ಲ ಕೆಲಸ ಶುರು ಮಾಡಿದಾಗ ಇದ್ರ ಬಗ್ಗೆ ಚಳುವಳಿ ಆಗ್ತಾಯಿದೆ. ಈ Millet ಸುಮ್ಮನೆ ಏನು ಇಲ್ಲಿಗೆ ಪ್ಲೇಟಿಗೆ ಬಂದಿಲ್ಲ, ಇದ್ರ ಬಗ್ಗೆ ತುಂಬ ಸರ್ಕಾರಗಳು ಮತ್ತು ಬೇರೆ ಬೇರೆ ಎಲ್ಲ ಭಾಳಷ್ಟು ಜನ ಕೆಲಸ ಮಾಡ್ತಿದ್ದಾರೆ.
ಹೌದು.
ನಮ್ಮ ಗ್ರೀನ್ ಪಾತ್ ಸಂಸ್ಥೆನೂ ಸೇರಿಕೊಂಡು ನಾವು ಕೆಲಸ ಮಾಡ್ತಿದ್ದೀವಿ ಇದ್ರ ಬಗ್ಗೆ. ಇದನ್ನು ಮುಂಚೂಣಿ ತರಬೇಕು, ಯಾಕಂದರೆ ಇದು ಅತ್ಯ ಅವಶ್ಯಕವಾಗಿ ಬೇಕಾಗಿದೆ ಇವತ್ತು ಅಂತ. ಈಗ ನಿಮಗೆ Millet ಏನಾಗಿದೆ ಅಂದರೆ, Millet ಬೆಳಿಬೇಕಾದ್ರೆ ನೋಡಿ ಅದಕ್ಕೇನು ಬೇಡ ಪಾಪ, ಅದಕ್ಕೆ ನೀರು ಹೆಚ್ಚಿಗೆ ಬೇಡ, ಮೂರು ತಿಂಗಳಲ್ಲಿ ಬರುತ್ತೆ.
ಹ್ಞೂ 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 ಕರೆಕ್ಟ್. ಹ್ಞೂ
ಅಲ್ಲಿಂದ ಅರ್ಧ ಬರ್ತದೆ ನೋಡಿ. ಅದು ಹೆಚ್ಚು ಕಡಿಮೆ ಏನಾಗುತ್ತೆ ಅಂದರೆ, ಒಂದು ಎಷ್ಟು ಸ್ವಲ್ಪ ಮಳೆ ಬಿದ್ದರೆ ಸಾಕು. ನಾನು ಲಾ ಕಳೆದ ಸರಿ ರಾಗಿ ಹೋಗ್ಬಿಡ್ತು ಅಂದ್ಕೊಂಡು ಅಕ್ಟೋಬರ್ ಎಂಡಲ್ಲಿ ಒಂದು ಮಳೆ ಬಂತು, ರಾಗಿ ಆಗ್ಬಿಡ್ತು. ಅಂದರೆ ಆಮೇಲೆ ಮ ಏನು ಹೆಚ್ಚಿಗೆ ನೀರು ಬೇಕಾಗೇ ಇಲ್ಲ. ಇವತ್ತು ಮಳೆಯ ನೀರಿನ ಕೊರತೆ ತುಂಬ ಕಷ್ಟ ಇದೆ. ಸೊ ಒಂದು, ಆಮೇಲೆ ಎರಡನೇದು ಏನು ಗೊತ್ತಾ ನಿಮಗೆ, ಮಿಲೆಟ್ಗೆ ಯಾವುದೇ ರೀತಿಯ ಅದಕ್ಕೆ ಈ ಸಿರಿಧಾನ್ಯ ಬೆಳೆಗಳಿದೆಯಲ್ಲ, ಅದಕ್ಕೆ ಕಾಯಿಲೆಗಳು ಬರೋದಿಲ್ಲ.
ಓಕೆ ಓಕೆ
ಯಾವ ಔಷಧಿ ಹೊಡಿತಾರೆ?
ಅದಕ್ಕೇನು ಔಷಧಿನ ಹೊಡೆಯಲ್ಲ.
ಹೊಡೆಯೋದಿಲ್ಲ, ಬೇಕಾಗಿಲ್ಲ.
ಓಕೆ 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 ಓಕೆ
ಅದು ಆ ತನ್ನ ತಾನೇ ಭಾಳ ದಷ್ಟ ಪುಷ್ಟವಾಗಿ ಬೆಳೆದೋಗ್ಬಿಡುತ್ತೆ. ತುಂಬ ಗೊಬ್ಬರ ಹಾಕ್ಬೇಕಾಗಿಲ್ಲ.
ನೀವು ಯಾರು ರಾಗಿ ಗೊಬ್ಬರ ಹಾಕಿ ಸಿಕ್ಕಾಪಟ್ಟೆ ಯಾವುದು ಔಷಧಿ ಹೊಡೆದು ಅಥವಾ ನವಣೆ ಇರ್ಬೋದು, ಸಜ್ಜೆ ಇರ್ಬೋದು, ತುಂಬ ಸುಲಭವಾಗಿ ಬೆಳೆದೋಗ್ಬಿಡುತ್ತೆ.
ಓಕೆ ಓಕೆ ಹ್ಞೂ
ಸೊ ಇದು ಯಾಕೆ ಬೇಸಿಕ್ ಅಂದರೆ ಅದು ಅಷ್ಟು ತುಂಬ ಶಕ್ತಿಯುತವಾದಂಥ ಒಂದು ಬೆಳೆನೂ ಹೌದು.
ಸರ್ ಸರ್ ಇದು ತುಂಬ ಚೆನ್ನಾಗಿ ಹೇಳಿದ್ರೆ. ಆದರೆ ನಮ್ಮ ಹೆಣ್ಮಕ್ಳಿಗೆ, ಈಗ ನಾನು ಹೆಣ್ಮಕ್ಳು ಅಂತಂದರೂ ಬೇಜಾರು ಮಾಡ್ಕೋಬೇಡಿ, ಹೆಣ್ಮಕ್ಳು ಮತ್ತು ಗಂಡಸರು ಅಂತ ಅಂದ್ಕೊಳ್ಳಿ, ಅಡುಗೆ ಮಾಡೋರು, ಓಕೆ, ಬರೀ ಹೆಣ್ಮಕ್ಳೇ ಅಂತಲ್ಲ. ಓಕೆ, ಈಗ ನಮಗೆ ವೀಟ್ ತೊಗೊಂಡ್ರೆ ಏನು ಮಾಡಬೇಕು, ಅಕ್ಕಿ ತೊಗೊಂಡ್ರೆ ಏನು ಮಾಡಬೇಕು, ಅವಲಕ್ಕಿ ತೊಗೊಂಡ್ರೆ ಏನು ಮಾಡಬೇಕು ಗೊತ್ತಿದೆ. ಆದರೆ ಸಿರಿಧಾನ್ಯವನ್ನು ತಂದಿಟ್ಟರೆ ನಾನು ಮನೇಲಿ ಅದನ್ನು ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅಥವಾ ನನ್ನ ನಮ್ಮ ಮನೆ ಮನೇಲಿ ಗೊತ್ತಿಲ್ಲ. ಸೊ ಸರ್ ಇದು ಒಂದು ಸಮಸ್ಯೆ ಸರ್.
ಅದಕ್ಕೆ ನಾವೆಲ್ಲ ಮಾಡಿಬಿಟ್ಟಿದ್ದೀವಿ. ಐಸ್ ಕ್ರೀಮಿಂದ ಹಿಡಿದು ನಾವೆಲ್ಲ ಭಾಳ ಸಂಸ್ಥೆಗಳು ಮಾಡಿದ್ದಾವೆ. I M R ಅಂತ ಹೈದರಾಬಾದ್ ಇದೆ, ನಿಮಗೆ ಪಿಜ್ಜಾಯಿಂದ ಹಿಡಿದು ಎಲ್ಲ ಕೇಕ್ಸ್ ಏನು ಬೇಕು ಎಲ್ಲ ಅದು ಬೇರೆ, ನಾವು ಅದ್ರ ಬಗ್ಗೆ ಮಾತಾಡೋಣ, ಈ ಕುಕ್ಕಿಂಗ್ ಬಗ್ಗೆ ಯಾವ ರೀತಿ ಉಪಯೋಗಿಸ್ಬೋದು ಅಂತ. ಇನ್ನೊಂದು ಮುಖ್ಯವಾಗಿ Millet ಯಾಕೆ ಬೇಕು ಅಂತ ಹೇಳಿದ್ರೆ, ಇವತ್ತು ಪ್ರಪಂಚದಲ್ಲಿ ಎಲ್ಲ ಕಾಯಿಲೆಗಳು ಬರ್ತಾ ಇರೋದು ಒಂದೇ ಒಂದು ಕಾರಣದಿಂದ, ಅದು ಬೊಜ್ಜು, ಒಬೆಸಿಟಿ.
ಒಬೆಸಿಟಿಯಿಂದ. ಓಕೆ ಹ್ಞೂ
ಅದು ಲೈಫ್ ಸ್ಟೈಲು ಎಲ್ಲ ಅದಕ್ಕೆ ರಿಸರ್ಚ್ ಆಗಿಬಿಟ್ಟಿದೆ. ಅದು ನಿಮಗೆ ಕ್ಯಾನ್ಸರ್ ಇರ್ಬೋದು, ಅಥವಾ ನಿಮಗೆ ಬಿ ಪಿ ಇರ್ಬೋದು, ಅದಕ್ಕೆ ಶುಗರ್ ಡಯಾಬಿಟಿಸ್ ಇರ್ಬೋದು, ಎಲ್ಲ ಬರ್ತಾ ಇರೋದು ಈ ಬೊಜ್ಜಿನಿಂದ.
ಓಕೆ
ಈ ಬೊಜ್ಜು ಬರೋಕ್ಕೆ ಏನು ಕಾರಣ ಅಂತಂದರೆ ಈ excess use of carbohydrates.
Okay
ಅಂದರೆ ಈ ಮಿಲೆಟ್ಟಲ್ಲಿ ನಿಮಗೆ ಕಾರ್ಬೋಹೈಡ್ರೇಟ್ ಜೊತೆಗೆ ಪ್ರೋಟೀನ್, ನ್ಯೂಟ್ರಿಯೆಂಟ್ಸ್ ಎಲ್ಲ ಸೇರ್ಕೊಂಡಿದೆ ಅಲ್ಲಿ.
ಓಕೆ
ನಿಮಗೆ ರೈಸು ಮತ್ತು ವೀಟಲ್ಲಿ ಬರೀ ಕಾರ್ಬೋಹೈಡ್ರೇಟ್.
ಓಕೆ
ಕಾರ್ಬೋಹೈಡ್ರೇಟ್ ಅಂತ ಹೇಳಿದ್ರೆ ಇದನ್ನು ನಾವು ಎಕ್ಸಸ್ ಹಾಕ್ತಾನೇ ಇದೀವಿ ಬಾಡಿಗೆ.
ಓಕೆ ಓಕೆ
ಆಮೇಲೆ ನಮ್ಮ ಗಟ್ ಅಂತ ಹೇಳ್ತೀವಿ ನೋಡಿ, ಇವತ್ತು ಗಟ್ ಕರಳು ಸಿಸ್ಟಮ್, ಈ entire digestive system, ಅದಕ್ಕೆ ಗಟ್ ಅಂತ ಹೇಳ್ತೀವಿ.
ಕರಳು ಅಲ್ಲ ಸರ್, ಗಟ್ ಅಂದರೆ digestive system. ಯಾ ಹೌದು ಹೌದು.
ಈ ಗಟ್ಟನ್ನ ನಾವು ಪೂರ್ತಿ ಮರೆತ್ಬಿಟ್ಟು ಅದನ್ನು ಗಾರ್ಬೇಜ್ ಥರ ಮಾಡ್ಕೊಂಬಿಟ್ಟಿದ್ದೀವಿ, ಹಾಕ್ತಾನೇ ಇದ್ದೀವಿ ಅದಕ್ಕೆ.
ಹ್ಞೂ ಹ್ಞೂ
ಅದು ನೀವು ಹೇಳ್ದಂಗೆ ನಿಮ್ಮ ಪ್ಲೇಟಿಂದ ಲಾಸ್ಟ್ ಟೈಮ್ ಹೇಳಿದ್ರಿ ನೀವು ಕೊನೆ ಕಲ ಸರಿ, ನಿಮ್ಮ ಆಹಾರ ಎಲ್ಲಿಂದ ಬಂತು ಅಂತ ಯಾವುದೂ ಗೊತ್ತಿಲ್ಲ ನಮಗೆ. ಆಹಾರ ಎಲ್ಲಿಂದ ಬರ್ತಿದೆ, ಹೇಗೆ ಬೆಳೀತಿದ್ದಾರೆ, ಏನು ತಿನ್ನಬೇಕು ಅನ್ನೋದೇ ಗೊತ್ತಿಲ್ಲ. ಗೊತ್ತಿಲ್ಲದ್ರಿಂದ ಸಿಗಾಕೊಂಡ್ಬಿಟ್ಟಿದ್ದೀವಿ ಈಗ.
ಹ್ಞೂ
ಸೊ ಮಿಲೆಟ್ಗೆ ಗಟ್ಟಿಗೆ ಏನು ಬೇಕು ಅಂತಂದರೆ ಇದು ತುಂಬ ಸೈನ್ಸ್ ಇದು, ಇದೇನು ಯಾರು ಏನು ಹೇಳೋದಲ್ಲ. ಈ ಗಟ್ಟು ಇದ್ರೊಳಗೆ ತುಂಬ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. ನಮ್ಮ ಬಾಡಿದಲ್ಲಿ ಸೆಲ್ಸ್ ಇದೆಯಲ್ಲ, ಅದಕ್ಕಿಂತ ಜಾಸ್ತಿ ಮೈಕ್ರೋಬ್ಸ್ ಗಟ್ಟಲ್ಲಿದೆ.
ಗಟ್ಟಲ್ಲಿದೆ.
ಇದೊಂದು system, eco system.
Okay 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 ಹ್ಞೂ ಹ್ಞೂ
ಈ ಇಕೋ ಸಿಸ್ಟಮಲ್ಲಿ ಮೂರು ಟ್ರಿಲಿಯನ್ ಮೈಕ್ರೋಬ್ಸ್ ಇದೆ. ತುಂಬ ಅದ್ಭುತವಾದ ಒಂದು ಸಿಸ್ಟಮ್ ಇದೆ ಇದು. ಆಮೇಲೆ ಇತ್ತೀಚಿನ ರಿಸರ್ಚ್ ಏನಂದರೆ ಈ ಗಟ್ಗೂ ಮತ್ತು ಬ್ರೈನ್ಗೆ ಆಕ್ಸಿಸ್
ಬ್ರೈನ್ಗೂ ಸಂಬಂಧ ಇದೆ. ಎಸ್. ಆಮೇಲೆ ಇಂಗ್ಲೀಷಲ್ಲಿ ಒಂದು ಅಂದರೆ ಈಗ ನೋಡಿ, ನಾವು ಕೂಡ ನಮ್ಮ ಕರಳು ಚುರುಕ್ ಅಂತ ಅಂತೀವಲ್ಲ, ಕರಳು ಚುರುಕ್ ಅನ್ನೋದು ಯಾಕೆ ನೋಡಿ, ಅಲ್ಲಿ ಕನ್ನಡದಲ್ಲೂ ಇದೆ ಅದು.
<laughs>
ನಂಗೆ ಅದು ನೋಡಿ ಕರಳು ಚುರುಕ ಎಂದು, ಕರಳು ಯಾಕೆ ಚುರುಕ್ ಅನಿಸುತ್ತೆ? ಮನಸ್ಸು ಚುರುಕ್ ಅನ್ನಲ್ಲ, ಬ್ರೈನ್ ಚುರುಕಲ್ಲ, ಕರಳು ಚುರುಕ್ ಅಂತ ಅಂತೀವಿ. ಆಮೇಲೆ ಇಂಗ್ಲೀಷಲ್ಲಿ ಒಂದು ಮಾತಿದೆ, ಗಟ್ ಫೀಲಿಂಗ್ ಅಂತ.
ಫೀಲಿಂಗ್ ಅಂತ ಹೇಳ್ತೀವಿ,
ಹಾಂ, ಸೊ ಅಂದರೆ that means ಅಲ್ಲಿ ಏನೋ ಇದೆಯಾ, ಲಿಂಕ್ ಇದೆ ಅಂತ.
ಸೆಕೆಂಡ್ ಬ್ರೈನ್ ಅಂತ ಹೇಳ್ತಾರೆ. ಬಟ್ ನಾನು ಹೇಳ್ತೀನಿ, ನಾನು ರಿವರ್ಸ್ ಮಾಡ್ತೀನಿ ಅದನ್ನ, first brain is gut.
Okay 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 ಹ್ಞೂ
ಆಮೇಲೆ ಆ ಬ್ರೈನ್, ಈ ಬ್ರೈನ್ ಸರಿ ಇಲ್ಲ ಅಂದರೆ ಈ ಬ್ರೈನ್ ಕೆಲಸ ಮಾಡೋದೇ ಇಲ್ಲ, ತುಂಬ ಸ್ಟ್ರೆಸ್ ಆಗುತ್ತೆ.
ಓಕೆ ಓಕೆ okay okay ಓಕೆ ಓಕೆ
ಈ ಗಟ್ಟಿಗೆ ಏನು ಬೇಕು ಅಂತಂದರೆ ಭಾಳ ಮುಖ್ಯವಾಗಿ ಇದೆಲ್ಲ ನೀವು ಎಲ್ಲ ರಿಸರ್ಚ್ ಮಾಡಿದಾರೆಲ್ಲ, ನಾನೇನು ಬಂದು ಹೊಸ್ದಾಗಿ ಏನು ಹೇಳೋದಲ್ಲ. ಫೈಬರ್ ಬೇಕು ಅದಕ್ಕೆ, ಫೈಬರ್ ಒಂದು ಅದಕ್ಕೆ ಪ್ರೀಬಯೋಟಿಕ್ ಅಂತ ಹೇಳ್ತಾರೆ, ಪ್ರೋಬಯೋಟಿಕ್ ಎರಡು ಸಿಸ್ಟಮ್ ಇದೆ.
ಫೈಬರ್. ಓಕೆ ಓಕೆ ಹಾಂ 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 ಹಾಂ
ಈ ಫೈಬರ್ ಅನ್ನೋದು ಪ್ರೀಬಯೋಟಿಕ್. ಆ ಗಟ್ಟಿ ಸಿಸ್ಟಮ್ ಚೆನ್ನಾಗಿರ್ಬೇಕಾದ್ರೆ ಈ ಫೈಬರ್ ಇರಲೇಬೇಕು, ನಾವು ಹಾಕ್ಬೇಕು ಆಹಾರದಲ್ಲಿ. ನಾರಿನಂಶ,
ಕರೆಕ್ಟ್ ಕರೆಕ್ಟ್ ಹ್ಞೂ ಹ್ಞೂ
ಆ ನಾರಿನಂಶ ಯಾವ್ದ್ರಾಗಿದೆ ಅಂದರೆ ಈ ಸಿರಿಧಾನ್ಯ ಅಂದರೆ ಯಥೇಚ್ಛವಾಗಿದೆ
ಓ ಸೂಪರ್ ಸರ್, ಸೂಪರ್. ಹ್ಞೂ ನೋಡಿ, we don't know this I mean. ಹ್ಞೂ
ತುಂಬ. ಯಾಕೆ ನೋಡಿ, ನೀವು ಸಿರಿಧಾನ್ಯನ ಬೇರ್ಪಡಿಸೋಕ್ಕಾಗೋದಿಲ್ಲ.
ಓಕೆ ಓಕೆ ಹಾಂ ಹಾಂ ಹಾಂ
ನೀವು ಅಕ್ಕಿನ ಬೇರ್ ಬೇರ್ಪಡಿಸ್ತೀರಾ, ಸಿರಿಧಾನ್ಯ ಹೋಲ್ ಫುಡ್
ಹೌದು. ಹ್ಞೂ ಅಕ್ಕಿನ ನಾವು ಅದು ಸಿಪ್ಪೆ ಬೇರ್ಪಡಿಸ್ಬೋದು, ಇದರಲ್ಲಿ ಏನು ಬೇರ್ಪಡಿಸೋದು ಏನೂ ಇಲ್ಲ.
ಆಗೋದೇ ಇಲ್ಲ. ಪುಡಿ ಮಾಡಿದ್ರೂ ಅದು ಸೇರ್ಕೊಳ್ಳುತ್ತೆ ಅಲ್ಲಿ. ಆಮೇಲೆ ಅದ್ರ ಜೊತೆಗೆ ಅದನ್ನು ಪುಡಿ ಮಾಡ್ದೇ ಎಷ್ಟೋ ನೂರಾರು ಖಾದ್ಯಗಳು ಮಾಡ್ಬೋದು, ನೂರಾರು ತಿಂಡಿ ತಿನಿಸುಗಳು ಮಾಡ್ಬೋದು, ನೂರಾರು ರೀತಿ ಉಪಯೋಗಿಸ್ಬೋದು.
ಓ super sir. Okay
ಈ ಕ ಈ ರಿಲೇಷನ್ಶಿಪ್ ಗೊತ್ತಿಲ್ಲ ಅಂದರೆ, ಈ ಫೈಬರ್ ನಮ್ಮ ಬಾಡಿಗೆ ಬಂದಿಲ್ಲ ಅಂದರೆ ಅದು ಏನೂ ಕೆಲಸ ಮಾಡೋದಿಲ್ಲ ನಮ್ಮ ಸಿಸ್ಟಮ್ಮು.
okay
ಕಾಯಿಲೆಗಳು ಬರೋದೇ ಇಲ್ಲಿಂದ ಎಲ್ಲ, ನಮ್ಮ ಗಟ್ ಸಿಸ್ಟಮಿಂದ.
correct.
ಫೈಬರ್ ಜೊತೆಗೆ ಇನ್ನೇನಿದೆ ಅಂತೇಳಿ ಭಾಳ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದೆ, ಪ್ರೋಟೀನ್ ಇದೆ, ಫ್ಯಾಟ್ ಇದೆ.
ಓಕೆ
ಒಂದು ಹೋಲ್ ಸಿಸ್ಟಮ್ ಮಾಡಿಟ್ಬಿಟ್ಟಿದ್ದಾರೆ ಆ ಮಿಲೆಟಲ್ಲಿ.
okay okay okay
ಇದು ಭಾಳ ಮುಖ್ಯವಾಗಿ ಜನ ಅರ್ಥ ಮಾಡ್ಕೋಬೇಕು.
okay
ಬಹುಶಃ ಸಾಮಾನ್ಯ ಜನಕ್ಕೆ ಅರ್ಥ ಆಗಿಲ್ಲ ಅಂದರೂ ಈ ಯಾರ್ಯಾರು ತುಂಬ ಎಲ್ಲ ಇಂಟೆಲೆಕ್ಚುಯಾಲಿಟಿ ಇವತ್ತೆಲ್ಲ ಇದೆ, ಅವರೆಲ್ಲ ಅರ್ಥ ಮಾಡ್ಕೊಂಡ್ರೆ ಅವ್ರ ಪ್ಲೇಟ್ಗಳೇ ಬದಲಾವಣೆ ಆಗ್ಬಿಡುತ್ತೆ.
ಹೌದು ಹೌದು ಎಕ್ಸಾಕ್ಟ್ಲಿ ಸರ್. ಇದು ನಾ ಹೇಳ್ದಂಗೆ ಸರ್, ಈಗ ಅದನ್ನ ಅಡುಗೆ ಮಾಡೋದು ಹೆಂಗೆ ಸರ್ ಅನ್ನೋದು ಪ್ರಶ್ನೆ ಬರುತ್ತೆ.
ಹೌದು ನೋಡಿ, ಅದು ಎಲ್ಲ ಅದು ಬರ್ತೀನಿ.
ಹಾಂ
ಇನ್ನೂ ಕೆಲವು ಹೇಳ್ಬೇಕು ವಿಷಯದಲ್ಲಿ ಭಾಳ ಮುಖ್ಯವಾಗಿ.
ಹಾಂ ಹೇಳಿ ಹೇಳಿ ಸರ್, ಪ್ಲೀಸ್ ಹೇಳಿ.
ಇದು ಬೇಸಿಕ್ ಅರ್ಥ ಆಗಿಲ್ಲ ಅಂದರೆ ನಿಮಗೆ ಯಾಕೆ ಇದು ಅರ್ಥ ಮಾಡ್ಕೋಬೇಕು ಅದನ್ನ.
ಹೌದು ಹೌದು.
ಇದು ಇನ್ನೊಂದು ಪಾಯಿಂಟ್ ಭಾಳ ಮುಖ್ಯವಾಗಿ ಹೇಳ್ತೀನಿ. ಈಗ ನೀವು ರೈಸ್ ತಿಂತೀರಾ, ಚಪಾತಿ ತಿಂತೀರಾ, ಎಷ್ಟು ಒಂದು ಈಗ ಊಟ ಮಾಡ್ತೀರಾ ಮಧ್ಯಾಹ್ನ ಒಂದೂವರೆಗೆ, ನಿಮ್ಗೆ ಯಾವಾಗ ಹಸಿವಾಗುತ್ತೆ? ಮತ್ತೆ ಒಂದು ಮೂರು ನಾಲ್ಕು ಗಂಟೆಗೆ ಹಸಿವಾಗ್ಬಿಡುತ್ತೆ, ಮತ್ತೆ ಇನ್ನೂ ತಿನ್ನಬೇಕು ಅನಿಸುತ್ತೆ.
ನಾಲ್ಕು ಗಂಟೆ ಅಲ್ಲ ಸರ್? ಹೌದು, ಏನ ತಿನ್ಬೇಕು. ಹ್ಞೂ
ಆದರೆ ನೀವು ಈ ಸಿರಿಧಾನ್ಯನ ತಿನ್ನಿ, ನೀವು ನಿಮಗೆ ಸಾಯಂಕಾಲ ಏಳು ಎಂಟು ಗಂಟೆ ತನಕ ಹಸಿವಾಗೋದಿಲ್ಲ.
ಓಕೆ
ಯಾಕೆ ಅಂತ ಅಂದರೆ ಇದು ತುಂಬ ಸೈಂಟಿಫಿಕ್, ಇದು ಅದು ತುಂಬ ಸ್ಲೋ ಆಗಿ ರಿಲೀಸ್ ಮಾಡುತ್ತೆ ಎನರ್ಜಿನ.
okay okay okay
The slow process of digestion.
okay okay
ಅದರಿಂದ ಏನೇನಾಗ ಗೊತ್ತಾ ನಿಮಗೆ? ಒಂದು ಹೊಟ್ಟೆ ತುಂಬಿರುತ್ತೆ, ನಮ್ಮದು ಬ್ಲಡ್ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗೋದಿಲ್ಲ.
okay okay okay
Everything is glucose. ನಾವೇನೇನು ತಿಂತೀವಿ ಎಲ್ಲ ಗ್ಲೂಕೋಸ್ ಆಗುತ್ತದು. ಅದೇ ಎಲ್ಲ ಹೋಗಿ ನಮ್ಮ ಎಲ್ಲ ಸೆಲ್ಸ್ಗೆ ಎಲ್ಲ ಕಡೆ ಗ್ಲೂಕೋಸ್ ಹೋದ್ರೇ ಅದು ಒಂದೇ ಸರಿ ಪಂಪ್ ಮಾಡಿಬಿಡುತ್ತೆ ರೈಸ್ ಗ್ಲೂಕೋಸ್ನ.
okay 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 ಹ್ಞೂ ಹ್ಞೂ
ನಿಮ್ಮ ಗ್ಲೂಕೋಸ್ ಜಾಸ್ತಿ ಆಗುತ್ತೆ, ಬೇಗ ಹಸಿವಾಗ್ತೀರಾ, ಬೇಗ ತಿಂತೀರಾ, ಬೇಗ ಬಜ್ಜು ಬರುತ್ತೆ.
ಕರೆಕ್ಟ್.
ಎಷ್ಟು ನೆಕ್ಸಸ್ ಇದೆ ನೋಡಿ ಡಿಫ್ರೆನ್ಸ್.
ಹ್ಞೂ ಹ್ಞೂ
ಈ ಬೇಸಿಕ್ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಮಿಲೆಟನ್ನು Millet ಬಗ್ಗೆ ಗೊತ್ತಾಗೋದೇ ಇಲ್ಲ, ಇದ್ರ ಬಗ್ಗೆ ತಿಳುವಳಿಕೆನೂ ಬರೋದಿಲ್ಲ. ಅಡುಗೆ ಮಾಡೋದ್ರ ಬಗ್ಗೆ ನಾವು ಎಷ್ಟು ಬೇಕಾದ್ರೂ ಹೇಳ್ತೀವಿ ನಾವು. ಹಾಗೆ ಅದಕ್ಕೆಲ್ಲ ನಾವು ಈಗ ಕ್ಲಾಸಸ್ ಮಾಡ್ತಾಯಿದ್ದೀವಿ, ಅವ್ರಿಗೆ ಎಲ್ಲ ನಾವು ತಿಳುವಳಿಕೆ ಕೊಡ್ತಾಯಿದ್ದೀವಿ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಬಟ್ ಈ ಬೇಸಿಕ್ ಅರ್ಥ ಮಾಡ್ಕೋಬೇಕು.
Correct correct.
ನಾನು ರಾಗಿ ಮುದ್ದೆ ತಿಂದ್ಬಿಟ್ರೆ ಒಂದು, ನಾನು ರಾತ್ರಿ ಎಷ್ಟು ಸರಿ ಊಟನೇ ಮಾಡೋದಿಲ್ಲ. ಅದು Millet ಕಿಚಡಿ ಅದ್ಭುತವಾಗಿ ಮಾಡ್ತೀವಿ ನಾವು. ಮಿಲೆಟಲ್ಲಿ ದೋಸೆ ಮಾಡ್ಬೋದು, ಕಿಚಡಿ ಮಾಡ್ಬೋದು, ಇಡ್ಲಿ ಮಾಡ್ಬೋದು. Just replace rice with millet, wheat with millet,
So wheat rice ಎರಡನ್ನೂ ರಿಪ್ಲೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಈಸಿಯಾಗಿ ಮಾಡ್ಬೋದು. ರೊಟ್ಟಿ ಮಾಡ್ಬೋದು. ರೊಟ್ಟಿ ಚಪಾತಿಗೂ ರೊಟ್ಟಿ ಏನು ಡಿಫ್ರೆನ್ಸ್ ಇದೆ? ವೀಟ್ ಬಗ್ಗೆ ಇನ್ನೂ ಕೆಲವೆಲ್ಲ ಆತಂಕಕಾರಿ ಅಂಶಗಳಿದ್ದಾವೆ, ಅದನ್ನು ಹೇಳ್ತೀನಿ ಮುಂದಕ್ಕೆ.
ಹ್ಞೂ ಹ್ಞೂ
ಅದು ಅವು ವಿನೋ ದಟ್ ಎಲ್ಲ ತುಂಬ ಅದ್ರೊಳಗೆ ನಿಮಗೆಲ್ಲ ಗಟ್ಟನ್ನೇ ಹಾಳು ಮಾಡುತ್ತೆ ಅದು ಕೆಲವು ಸಾರಿ ಯಥೇಚ್ಛ ಜಾಸ್ತಿ ತೊಗೊಂಬಿಟ್ರೆ ಆ ಥರದ ಅಂಶಗಳಿದಾವೆ ಅದ್ರೊಳಗೆ.
ಓಕೆ ಓಕೆ ಸರ್, ಈಗ ಇದು ಏನು ನೀವು ಸಿರಿಧಾನ್ಯಗಳ ಬಗ್ಗೆ ಮಾತಾಡಿದ್ವಿ. ಸಿರಿಧಾನ್ಯ ಅಂದರೆ ಅದರಲ್ಲಿ ಒಂಬತ್ತು ಥರದ್ದು ಇದೆಯಲ್ಲ ಸರ್, ಏಳು ಥರದ್ದು ಇದೆಯಾ?
ಸುಮಾರು ಥರ ಇದೆ, ಒಂಬತ್ತು ಥರ ನಮ್ಮಲ್ಲಿದೆ. ಇಡೀ ಪ್ರಪಂಚದಲ್ಲೇ ಸಿರಿಧಾನ್ಯ ಇದೆ, ಬೇರೆ ಬೇರೆ ಇದೆ.
ಓಕೆ
ನೋಡಿ, ಸಿರಿಧಾನ್ಯ ಅನ್ನೋದು ನಮ್ಮ ದೇಶದಲ್ಲೇ ಅಲ್ಲ, ಎಲ್ಲ ದೇಶಗಳಲ್ಲೂ ಎಲ್ಲ ನಾಗರಿಕತೆಯಲ್ಲೂ ಇದು ಫಸ್ಟ್ ಫುಡ್ ಇದು.
ಓಕೆ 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 ಹ್ಞೂ
ಈಗ ರೈಸ್ ಎಲ್ಲಿದೆ ಬೇರೆ ಕಡೆ ವೆಸ್ಟರ್ನ್ ಕಂಟ್ರಿನಲ್ಲಿ ಇಲ್ಲ. ಅಲ್ಲಿ ಕಿನೋವಾ ಅಂತ ಸಣ್ಣದೊಂದು ಧಾನ್ಯ ಬೆಳೀತಾರೆ. ಈಗ ಬೇರೆ ಬೇರೆ ಇದ್ದಾವೆ, ಬೇರೆ ಬೇರೆ ಹೆಸರುಗಳಿದಾವೆ ಅವಕ್ಕೆಲ್ಲ. ಹಾಗೆ ರಾಗಿ ನಮ್ಮದಲ್ಲ ಒರಿಜಿನಲ್ಲು, ರಾಗಿ ಆಫ್ರಿಕಾದಲ್ಲಿ ಶುರುವಾಗಿ, ಆಫ್ರಿಕಾದಲ್ಲಿ. It's not Indian Indian seed.
Okay ಹ್ಞೂ
ಇದು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ತುಂಬ ವೆರೈಟೀಸ್, ತುಂಬ ಇನ್ನೂ ಸಿ ಗೊತ್ತಾಗದೇ ಇರೋದು ಎಷ್ಟೋ ಇದೆ ನಮ್ಮ ಹತ್ರ. ಸೊ ಬೇರೆ ಬೇರೆ ರೀತಿ ಬೇರೆ ಬೇರೆ ಅಂಶಗಳಿದಾವೆ ಅವೆಲ್ಲ.
ಓಕೆ ಓಕೆ ಅಂದರೆ ನಮ್ಮ ಸಾಯಿಲ್ಗೆ ನಮ್ಮ ಸಾರಿ ನಮ್ಮ
ನಮ್ಮಲ್ಲಿ ಹೆಚ್ಚಿಗೆ ನೋಡಿ ರಾಗಿ ತುಂಬ ಬೆಳೀತಾರೆ ಇಲ್ಲಿ. ನೀವು ಆಂಧ್ರಾಗ ಹೋದರೆ ಸಜ್ಜೆ ಬೆಳೀತಾರೆ,
ನಾವು ಸಜ್ಜೆ ಬೆಳಿತಿದ್ವಿ ಸರ್, ನವಣೆ ಸಜ್ಜೆ.
ಅಲ್ಲಿ ಬೆಳೆ ಎಲ್ಲಿ ಬಿಸಿ ಜಾಸ್ತಿ ಇದೆ ಅಲ್ಲಿ ಬೆಳೀತಾರೆ.
ಹಾಂ ಹೌದು ಹೌದು, ನವಣೆ ಸಜ್ಜೆ, ನವಣೆ ಅನ್ನ ಊಟ ಮಾಡ್ತಿದ್ದು ಮಾಡಿದ್ನೆ.
ನಿಮಗೆ ನವಣೆ, ಸಜ್ಜೆ, ಆರ್ಕ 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 ಅದ್ಭುತ.
ಹಾಂ ಅರ್ಕ.
ನಮ್ಮೂರೆಲ್ಲ ಆರ್ಕ ತುಂಬ ಬೆಳೀತಾ ಇದ್ವು ನಾವು.
ಹ್ಞೂ ಹ್ಞೂ ಈಗೆಲ್ಲ ಬೆಳೆದು ಬಿಟ್ಬಿಟ್ಟಿದಾರಲ್ಲ ಸರ್ ರೈತರು, ಯಾಕೆ ಅದನ್ನು?
ಯಾಕೆ ಅಂತಂದರೆ ಅದಕ್ಕೊಂದು ಕಾರಣ ಇದೆ. ಒಂದು ಮುಖ್ಯವಾಗಿ ಏನಾಯಿತು ಅಂದರೆ ಡಿಮ್ಯಾಂಡ್.
ಕರೆಕ್ಟ್,
ನಿಮಗೆ ಡಿಮ್ಯಾಂಡ್ ಇಲ್ಲ, ಎಲ್ಲ ರೈಸು ಫ್ಯಾಕ್ಟ್ರಿ.
ಆಬ್ವಿಯಸ್ಲಿ.
ನೋಡಿ ಸರ್, ನಮ್ಮ ಇಡೀ ಆಹಾರದ ಇದೆಯಲ್ಲ ಕನ್ಸ್ಯೂಮ್ ಮಾಡ್ತಿದ್ದೀವಲ್ಲ, ಇದು ಇದು ತುಂಬ ಪೊಲಿಟಿಕ್ಸ್. ಇದು ಒಂದು ನಾಲ್ಕೈದು ಕಂಪ್ನಿಗಳು ಇಡೀ ಪ್ರಪಂಚದ ಆಹಾರ ಸಿಸ್ಟಮನ್ನು ಕಂಟ್ರೋಲ್ ಮಾಡ್ತಿದ್ದಾವೆ.
ಓ ಹೋ ಹೋ ಓಕೆ ಓಕೆ
ಅದ್ರ ಬಗ್ಗೆ ನಾವು ಮಾತಾಡಬೇಕು ಮುಂದಕ್ಕೆ.
ಓಕೆ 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 ಹ್ಞೂ ಹ್ಞೂ
ಸೊ ಈ ಫ್ಯಾಕ್ಟ್ರಿಯಿಂದ ಬರ್ತಾ ಇರೋ ಆಹಾರ ಎಲ್ಲ ಏನು ಮಾಡಿದ್ರು, ಇದನ್ನೆಲ್ಲ ಮೂಲಕ್ಕೆ ತುಂಬಿಟ್ರು. ಈಗ ಅವರು ಶುರು ಮಾಡಿದ್ದಾರೆ Millet ಬಗ್ಗೆ ಮಾತಾಡೋಕ್ಕೆ, ಅದು ಬೇರೆ ವಿಷಯ. ಸೊ ಎಲ್ಲ ಮೂಲೆ ಗುಂಪು ಮಾಡಿದ್ರು ಇದನ್ನು.
ಓಕೆ
ಈ ರೈಸು ಫ್ಯಾಕ್ಟ್ರಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಾಯಿತು ರೈಸ್ಗೆ, ಶುಗರ್ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಆಯಿತು, ವೀಟ್ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಆಯಿತು, ಈಸಿ ಪ್ಯಾಕ್ ಮಾಡ್ತಾರೆ, ಕಳಿಸ್ತಾರೆ. ಮಿಲೆಟಲ್ಲಿ ಒಂದು ಸಮಸ್ಯೆ ಇದೆ, ಆ ಪ್ರೋಸೆಸ್ ಮಾಡೋದು ಸ್ವಲ್ಪ ಕಷ್ಟ.
ಓಕೆ ಓಕೆ ಹ್ಞೂ
ಈಗ ರಾಗಿ ಮಿಲ್ ಬಂದಿದೆ, ಆ ಪ್ರಶ್ನೆ ಬೇರೆ. ನವಣೆಗೆ ಎಲ್ಲಿ ಬಂದಿದೆ, ನವಣೆನ ಬಿಡ್ಸೋಕೆ ಎಷ್ಟು ಬಂದಿದೆ, ಎಲ್ಲ ತುಂಬ ಕಷ್ಟದ ಪ್ರೋಸೆಸ್ ಇದೆ ಅದು.
ಓಕೆ.
ಈಗ ರೈಸ್ಗೆ ಎಲ್ಲ ಮಿಷಿನ್ಗಳು ಮಾಡಿದ್ರು, ಹಾರ್ವೆಸ್ಟ್ ಮಾಡೋಕ್ಕೂ ಮಾಡಿದ್ರು. ಮಿಲೆಟ್ಗೆ ಇವತ್ತು ನಾವು ಅದನ್ನೇ ಸರ್ಕಾರ ಜೊತೆ ಎಲ್ಲ ಮಾತಾಡ್ತಾ ಇದ್ದೀವಿ, ಸಣ್ಣ ಸಣ್ಣ ಮಿಷಿನ್ಗಳು ಮಾಡಿ ಅದು ಪ್ರಾರಂಭ ಆಗಿದೆ, ಮಾಡ್ತಾ ಇದ್ದಾರೆ. ಈಗ ಹಳ್ಳಿ ಹಳ್ಳಿನಲ್ಲಿ ಜಮೀನುಗಳಲ್ಲೇ ಮಿಲೆಟನ್ನು ಅದು ಬೆಳೆದು ಪ್ರೋಸೆಸ್ ಮಾಡೋಂಥ ಸಿಸ್ಟಮ್ ಆಗಬೇಕು.
ಹ್ಞೂ ಹ್ಞೂ ಓಕೆ
ಅದು ಶುರು ಆಗಿದೆ, ಅದು ಪ್ರಾರಂಭ ಈ ಕಾಲದ ಕರ್ನಾಟಕದಲ್ಲಂತೂ ದೊಡ್ಡ ಮಟ್ಟದ ಚಳವಳಿ ನಡೀತಿದೆ. ಭಾಳಷ್ಟು ಜನಕ್ಕೆ ಸಿರಿಧಾನ್ಯ ಇವತ್ತು ಇಂಟರ್ನ್ಯಾಷನಲ್ Millet ಇಯರ್ ಅಂತ ಆಗಬೇಕಾದ್ರೆ ನಮ್ಮ ಕರ್ನಾಟಕ ರಾಜ್ಯನೇ ಕಾರಣ ಅದಕ್ಕೆ.
ಓಕೆ ಯಾವ ವರ್ಷ ಆಗಿತ್ತು ಸರ್ ಅದು?
ಅದು ಈ ಕಳೆದ ವರ್ಷ ಮಾಡಿದ್ರಲ್ಲ ಅದು, ಹೌದು ಟ್ವೆಂಟಿ.
ಟ್ವೆಂಟಿ ತ್ರೀನಲ್ಲಿ. ಹ್ಞೂ ಹ್ಞೂ
ಯಾಕಂದರೆ ನೋಡಿ, ನಾವು ಈಗ ಕೃಷ್ಣ ಬೈರೇಗೌಡರು ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದಾಗ ನಾವು Millet ಟ್ರೇಡ್ ಫೇರ್ ಅಂತ ಮಾಡಿದ್ವು ಆರೇಳು ವರ್ಷ. ತುಂಬ ಕಾಣಿಕೆ ಇದೆ. ನಮ್ಮ ಕರ್ನಾಟಕ ರಾಜ್ಯ ಸಾವಯವ ಕೃಷಿಯಲ್ಲಿ ಯಾವತ್ತೂ ಮುಂಚೂಣಿಯಲ್ಲಿದೆ.
ಓಕೆ.
ಎರಡು ಸಾವಿರದ ನಾಲ್ಕರಲ್ಲಿ ಇಡೀ ಒಂದು ದೇಶದಲ್ಲೇ ಮೊದಲನೇ ರಾಜ್ಯ ಸಾವಯವ ಪಾಲಿಸಿನ ತೊಗೊಂಬಂದರು, ಆರ್ಗ್ಯಾನಿಕ್ ಪಾಲಿಸಿ ಅಂತ. ಅದು ಎಚ್ ಕೆ ಪಾಟೀಲ್ ಸ ಮಿನಿಸ್ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದರು. ಇದರಲ್ಲಿ ನೆನೆಸ್ಕೊಳ್ಬೇಕು ನಾವು, ಇಲ್ಲಿ ಯಾವ ಪಾರ್ಟಿ ಪ್ರಶ್ನೆಗಳು ಬರೋದಿಲ್ಲ. ಆದರೆ ಅದು ಆ ಥರದೊಂದು ಪ್ರಯತ್ನ ಮಾಡಿದ್ರು. ಎಲ್ಲೂ ಒಂದು ಒಂದು ಪೈಸನೂ ಸಾವಯವ ಕೃಷಿ ಖರ್ಚು ಮಾಡ್ತಿಲ್ಲ, ಎಲ್ಲ ಕೆಮಿಕಲ್ ಹೋಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಇವತ್ತು ಜಾಸ್ತಿ ಹೋಗ್ತಾ ಇದೆ, that's another issue. But ಎಲ್ಲ ಒಂದು ಕಡೆ ಪ್ರಾರಂಭ ಆಯಿತು. ಈ ನಾವು Millet ಟ್ರೇಡ್ ಫೇರ್ ಅಂತ ಮಾಡಿದಾಗ ಆವಾಗ ಕೃಷ್ಣ ಬೈರೇಗೌಡರು ಯೋಚನೆ ಮಾಡಿದ್ರು, ಇದನ್ನು ಬರೆಯೋಣ ನಾವು ಯೂನಿಯನ್ ಗೌರ್ಮೆಂಟ್ಗೆ, ಇದನ್ನು ಇಂಟರ್ನ್ಯಾಷನಲ್ Millet ಇಯರಾಗಿ ಮಾಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗ ಯೂನಿಯನ್ ಗೌರ್ಮೆಂಟ್ ಬರೆದು, ಯೂನಿಯನ್ ಗೌರ್ಮೆಂಟ್ ಯು ಎನ್ ಹೋಗಿ ಬರೆದ್ರು ಅವ್ರು. ಅದಕ್ಕೆ ಅದು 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 ಸಕ್ಸಸ್ ಆಯ್ತು ಅದು.
ಬ್ಯೂಟಿಫುಲ್. ಓಕೆ ಓಕೆ
ಈಗ ನಮ್ಮ Bengaluru ಇದೆಯಲ್ಲ, ಸಾವಯವ ರಾಜಧಾನಿ
ಹ್ಞೂ ಹ್ಞೂ ಓಕೆ
ಇದು. Bengaluru is most eco friendly city. ಇಲ್ಲಿಷ್ಟಿರೋವಂಥ organics shops ಇಡೀ ಕಂಟ್ರಿದಲ್ಲಿ ಎಲ್ಲೂ ಇಲ್ಲ.
ಓಕೆ ಓಕೆ
ನೀವು ಎಲ್ಲ ತಗೊಳ್ಳಿ, ಎಲ್ಲ Bengaluru ಪ್ರಾರಂಭ ಆಗಿದೆ. ಒಂದು ಪಾಲಿಸಿ ಇರ್ಬೋದು, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಇರ್ಬೋದು. ಹೆಚ್ಚು ಸೋಲಾರ್ ಸಿಸ್ಟಮ್ ಯೂಸ್ ಮಾಡ್ತಾರೆ ನಮ್ಮಲ್ಲೇ, ಬೇರೆ ಬೇರೆ ಸಿಟಿಗಳಿಲ್ಲ. ಆಮೇಲೆ ಹೆಚ್ಚು ಟೆರೆಸ್ ಗಾರ್ಡನ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಾವೆಲ್ಲ ಕೆಲಸ ಮಾಡಿದ್ದೀವಿ. ತುಂಬ ಒಂದು ಒಳ್ಳೆ ರೀತಿಯ ಜಾಗೃತ ಒಂದು Bengaluru is a real eco friendly ಒಂದು ಸಿಟಿ
ಸಿಟಿ ಅಂತ ಹೇಳ್ಬೋದು. ಸೊ millets ಬಗ್ಗೆ, ಅಂದರೆ ಸಿರಿಧಾನ್ಯಗಳ ಬಗ್ಗೆ ಒಂದು ಭಾಳ ಬ್ಯೂಟಿಫುಲ್ ಆಗಿ ಇನ್ಫಾರ್ಮೇಷನ್ ಕೊಟ್ಟರು. ಒಂದು ಕ್ಯೂರಿಯಾಸಿಟಿ ಅಂತೂ ಕ್ರಿಯೇಟ್ ಆಯಿತು, ಒಂದು ಟ್ರೈ ಮಾಡೋಣ ಅಂತ ಅನ್ನಿಸ್ತಾ ಇದೆ ನನ್ನ ಮನಸ್ಸಲ್ಲಿ, ಬಹುಶಃ ನಿಮ್ಮ ಮನಸ್ಸಲ್ಲೂ ಕೂಡ ಅಂತ ಅನಿಸುತ್ತೆ. ಅದನ್ನು ಹೆಂಗೆ ಟ್ರೈ ಮಾಡ್ಬೋದು ಅನ್ನೋದನ್ನು ಮುಂದಿನ ಭಾಗದಲ್ಲಿ ನಾವು ನೋಡೋಣ. ಸೊ ಇಲ್ಲಿವರೆಗೂ ನಮಗೆ ಹೇಳ್ಕೊಟ್ಟಂಥ ಜಯರಾಮ್ ಸರ್ ಅವ್ರ ಬಗ್ಗೆ ಒಂದು ವಿಚಾರ ಹೇಳ್ತೀನಿ. ಏನಂತಂದರೆ, ಅವ್ರದ್ದೊಂದು ರೆಸ್ಟೋರೆಂಟ್ ಇದೆ ಗ್ರೀನ್ ಪಾತ್ ಅಂತ. ನೀವು ಮೆಜೆಸ್ಟಿಕ್ಕಿಂದ ಟುವರ್ಡ್ಸ್ ಮಲ್ಲೇಶ್ವರಂಗೆ ಹೋಗಬೇಕಾದ್ರೆ ಮಂತ್ರಿ ಸ್ಕ್ವೇರ್ ಎದುರುಗಡೆ ಆ ಒಂದು ಸರ್ಕಲಲ್ಲಿ ಗ್ರೀನ್ ಪಾತ್ ರೆಸ್ಟೋರೆಂಟಲ್ಲಿ ಅವರು ಸುಮಾರು ಹನ್ನೆರಡು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ ಮತ್ತು ಕೇವಲ ಸಾವಯವ ಆರ್ಗ್ಯಾನಿಕ್ ಫುಡ್ಡನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ರೈತರಿಗೂ ಈ ಕಡೆ ನಿಲುಕಬೇಕು, ದಕ್ಕಬೇಕು ಮತ್ತು ಕಸ್ಟಮರ್ಸ್ಗೂ ಅದು ಸಿಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ಮಾಡ್ತಾರೆ. ನೀವು ಆ ಕಡೆ ಹೋದರೆ ಖಂಡಿತ ಆ ರೆಸ್ಟೋರೆಂಟ್ಗೆ ಹೋಗಿ ಅಂತ ಹೇಳ್ತೀನಿ. ಸರ್, ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank you sir, ನಮಸ್ತೆ.
Thank you very much. ಸ್ನೇಹಿತರೆ, ಇದು ಒಂದು ಬ್ಯೂಟಿಫುಲ್ ಆಗಿರೋ ಸಿರೀಸ್ ನನ್ನ ಪ್ರಕಾರ. ಯಾಕಂದರೆ health is of prime importance. ಎಲ್ಲಕ್ಕಿಂತ ಮುಖ್ಯ ಹೆಲ್ತೆ. ನಾವು ಇವತ್ತು ಮಾತಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಹೆಲ್ತೆ ಕಾರಣ. ನೀವು ನೋಡ್ತಾ ಇದ್ದೀರ ಅಂದರೆ ನಿಮ್ಮ ಹೆಲ್ತ್ ಚೆನ್ನಾಗಿದೆ ಅಂತಲೇ ಅರ್ಥ. ಆದರೆ ಹೆಲ್ತನ್ನು ಚೆನ್ನಾಗಿ ಇನ್ನೂ ಚೆನ್ನಾಗಿ ಇಟ್ಕೊಳ್ಳೋದು ಹೆಂಗೆ, ರೋಗ ಬರದಿರೋ ಥರ ಮಾಡ್ಕೊಳ್ಳೋದು ಹೆಂಗೆ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಾವು ಮಾತಾಡಿರುವಂಥ ವಿಚಾರಗಳನ್ನ ನಿಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಇಂದಿನಿಂದಲೇ ಶುರು ಮಾಡಿ. ನೋಡ್ತಾರೆ Gaurish Akki Studio ಮತ್ತು ಕಾಪಾಡಿಕೊಳ್ಳಿ ನಿಮ್ಮ ಆರೋಗ್ಯವನ್ನು. ನಮಸ್ಕಾರ.